ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಆಡು ಆಡಬೇಕು.
ನಾನಾ ನಿಮ್ಮ ಅಜ್ಜಿ.
ಅದ್ದೀನ? ಯಾವ ಅದ್ದಿ?
ಎಲ್ಲ ನಿಮ್ಮಮ್ಮನ?
ಪತ್ತು ಅಲ್ಲಿ ಬಾಟಾಗ ಬತ್ತಿತಾಗ ನೀರವೆ, ಕಾಲು ತೊಳ್ಕೊಂಡು ಮನೆ ಒಳಕ್ಕೆ ಬನ್ನಿ. ಹೋಗಿ ಕಾಲು ತೊಳ್ಕೊಂಬ ಹೋಗಿ.
ಏ, ಸ್ನಾನ ಮಾಡ್ಕೊಂಡೆ ಬನ್ನ. ಸ್ನಾನ ಮಾಡ್ಕೊಂಡು ಬಸ್ ಎಕ್ಕಿದ್ದಷ್ಟೇ ಇಲ್ಲಿ ಇಳ್ದಿದ್ದು. ಹ್ಞೂ, ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ. ಅದ್ಯಾಕ ಅಲ್ಲೋಗಿ ನಿಂತ್ಕೊಂಡಿದ್ಯಾ?
ಪಚ್ಚು ನೀವು ದೂರ ನಿಂತ್ಕೊಂಡು ಪತ್ತೋಗಿ ಕಾಲು ತೊಳ್ಕೊಂಡು ಬನ್ನಿ ಮನೆ ಒಳಗಡೆ. ಓಯ್ ಓಯ್.
ಲೇ, ನಿಮ್ಮ ಅಮ್ಮನ ಕೂಗ, ನಿಮ್ಮ ಚಿಕ್ಕಮ್ಮನ್ ಬಂದವಳೆ ಅಂತ.
ಯಾಡನ ಬನ್ನಿ, ಯಾಡನ ಇಲ್ಲಿ, ಪತ್ತು ಕಾಲು ತೊಳ್ಕೊಂಡ್ ಬರಬೇಕು. ಓಯ್ ಓಯ್ ಆಚೆ.
ಅಯ್ಯೋ, ಇವನೇ ಹಿಂಗಾಡ್ತಾನೆ.
ಕಾಲು ಹಿಂದೆ ಎಲ್ಲ ಇಮ್ಮಡಿ ಎಲ್ಲ ತೊಳಿಬೇಕು.
ತೊಳಿತೀನಿ ಇರಲೇ.
ನೀಟಾಗಿ ನೀಟಾಗಿ.
ತೊಳಿತಾ ಇದ್ದೀನಿ ಇರೋ.
ಅಂದೆ.
ಇವನು ಲಕ್ಷ್ಮಿ ಮಗನಿರ್ಬೇಕು. ನೀನ್ ಯಾರ ಮಗನ?
ನಾನು, ನಮ್ಮಪ್ಪ, ನಮ್ಮಮ್ಮ ಮಗನು.
ಏ, ಅದ್ ತೆಳಗಲೆ, ಅಪ್ಪನ ಅಮ್ಮನ ಇಲ್ದಿದ್ರೆ ಮಕ್ಳಿರಲ್ಲ. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಹೆಸ್ರೇನು?
ಅಕ್ಕ ಕುತಲಿ ಕುತಲಿ. ಏನು ತುರಿತೀರಾ? ಕಾಫಿ ತುರಿತೀರಾ, ನೀರ್ ತುರಿತೀರಾ, ಊಟ ಮಾಡ್ತೀರಾ?
ಏ, ಫಸ್ಟು ನೀನ್ ಯಾರ ಮಗನು ಅಂತ ಹೇಳು.
ಅದು ಕತೆ ಎಲ್ಲ ಆಮೇಲೆ. ಇವಾಗ ನೀವೇನ್ ತುರಿತೀರಾ? ಕಾಫಿ ತುರಿತೀರಾ, ನೀರ್ ತುರಿತೀರಾ, ಊಟ ತಿಂತೀರಾ?
ಏನು ಬೇಡಪ್ಪ.
ಏನೋ ಬೇಡ?
ಹ್ಞೂ, ಏನು ಬೇಡ.
ಎಲ್ಲಿ ಇವಾಗ ಅನು?
ನಾನು ನಿಮ್ಮ ಅಮ್ಮನವಳಲ್ಲ ಲಕ್ಷ್ಮಿ, ಅವ್ರ ಚಿಕ್ಕಮ್ಮನು. ಎಲ್ಲ ನಿಮ್ಮಮ್ಮನ?
ನಮ್ಮಮ್ಮ ಅವಡೆ.
ಕೂಗು ನಿಮ್ಮಮ್ಮನ.
ಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ.
ಓ, ಇವನು ಲಕ್ಷ್ಮಿ ಮಗನೇ. ಆವಾಗ ಎಳೆ ಮಗುವಾಗ ನೋಡಿತ್ತು, ಆವಾಗ ಕೂದಲಿರಲಿಲ್ಲ, ಇವಾಗೂ ಕೂದಲು ಬೆಳೆದಿಲ್ಲ. ಆದ್ರೆ ಏನು ಬಲೆ ಬುದ್ಧಿವಂತ ನಿಂತಂಗವನ. ಆ ಅವ್ರ ಅಪ್ಪನಂಗೆ ದಡ್ನು ಅಂತ ಅನ್ಕೊಂಡಿದ್ನಿ ನಾನು. ಬಲೆ ಬುದ್ಧಿ, ಈ ವಯಸ್ಸಿಗೆ ಈ ಬುದ್ಧಿ ಅಂದರೆ ಇನ್ನು ದೊಡ್ಡವನಾದ್ಮೇಲೆ ಎಷ್ಟು ಬುದ್ಧಿ. ಅಯ್ಯೋ ಭಗವಂತ. ಲೇ ಅಪ್ಪಯ್ಯ, ನಿನ್ನ ಹೆಸ್ರೇನಾ?
ನನ್ನ ಹೆಸರು ಈತಳು ಈತಳು.
ಓ, ಈಶ್ವರನಾ?
ಹ್ಮ್.
ಈಶು, ಯಾರ ಮಗನೇ ಬಂದಿರೋದು?
ಗೊತ್ತಿಲ್ಲ ಲಕ್ಷ್ಮಿ ಅಮ್ಮ, ಆಡೋ ಬಂದವಳೆ.
ಯಾರು? ಓ ಚಿಕ್ಕಮ್ಮ, ಯಾವಾಗ ಬಂದ್ರಿ? ಹಾಂ, ಇವಾಗೇ ಬನ್ನಿ. ಚೆನ್ನಾಗಿದ್ದೀನಿ? ಹ್ಞೂ ಚಿಕ್ಕಮ್ಮ, ಚೆನ್ನಾಗಿದ್ದೀನಿ. ನಿನ್ನ ಮಗನು ಎಷ್ಟು ದೊಡ್ಡವನಾಗ್ಬಿಟ್ಟವನೆ, ಎಷ್ಟು ಮಾತಾಡ್ತಾನೆ. ಹಾಂ, ಅವ್ರ ಅಪ್ಪನಂಗೆ ಪೆದ್ನು ಅನ್ಕೊಂಡಿದ್ನಿ, ಬಲ್ ಚುರುಕಾಗವನಲ್ಲೇ ನಿನ್ನ ಮಗನು. ಹ್ಞೂ ಚಿಕ್ಕಮ್ಮ, ನಮ್ಮ ಯಜಮಾನ್ರೇನು ಪೆದ್ರಲ್ಲ, ಅವರು ಚೂಟಿ ಆಗ್ಯಾವ್ರೆ. ರಾಣಿದು ಮದುವೆ. ಹ್ಞೂ, ಮದುವೆ ಅಂತಂದ್ರೆ ಮಾಡ್ಕೊ ಬಂದ್ಬಿಟ್ಟವ್ರೆ ಮದುವೆ. ಏನು ಮಾಡೋಕ್ಕಾಗ್ತದೆ? ಅದೇನೋ ಲವ್ ಮ್ಯಾರೇಜ್ ಅಂತೆ, ಲವ್ ಮ್ಯಾರೇಜು. ಅದಕ್ಕೆ ಅವಳಿಗೆ ವಾಲಿಗಳು ಏನೋ ಕತ್ತಕ್ ಸರನೋ ಮಾಡ್ಸೋಣ ಅಂತ ನಿನ್ನ ಹತ್ರ ಕಾಸು ಕೇಳಕ್ ಬನ್ನಿ. ಇದ್ರೆ ಒಂದು 20,000 ಕಾಸು ಕೊಡೆ. ನನ್ನ ಹತ್ರ ಇಲ್ಲ ಚಿಕ್ಕಮ್ಮ ಕಾಸು, ನನ್ನ ಹತ್ರ ಇಲ್ಲ.
ಚಿಕ್ಕಮ್ಮ ಊಟ ಮಾಡ್ತೀರಾ? ಇಲ್ಲ, ಬರೋ ಹೋಗಿ ತಿನ್ಕೊಂಬನ್ನಿ. ಏನು ನಿಮ್ಮ ಹತ್ರ ದುಡ್ಡಿಲ್ಲೇನೆ? ಕೊಡೆ ಒಂದು 20,000. ಏನು ನಿನ್ನ ತಂಗಿಗೆ ನೀನು ಸಹಾಯ ಮಾಡ್ತೀರಿ, ಇನ್ನು ಯಾರು ಮಾಡಬೇಕು? ಅಯ್ಯೋ, ನೀವು ಮಾಡಿರೋ ಸಹಾಯಕ್ಕೆ ಸಹಾಯ ಮಾಡಿದ್ರೆ ಆತದ ಚಿಕ್ಕಮ್ಮ? ಮಾಡೇಬೇಕು. ನನಗೆ ಎಷ್ಟು ಸಹಾಯ ಮಾಡಿದ್ದೀರಾ ನೀವು? ಹಾಂ, ಬಾಣಂತಂದಾಗ ಬಾಣಂತನ ಮಾಡ್ತೀನಿ ಅಂತ ಕರ್ಕೊಂಡು ಹೋದೆ ದೊಡ್ಡ ಮನಸ್ತಿ. ಪಾಪ ಎಷ್ಟು ಸಹಾಯ ಮಾಡಿದೆ ನೀನು. ಏನೇ ಎದುರುವಾದಿಸ್ತಾ ಇದೀಯಾ? ಅಯ್ಯೋ, ಏನು ಎಷ್ಟು ದಿನ ನನ್ನ ತಲೆ ಬಗ್ಸ್ಕೊಂಡಿರಕತ್ತದ ನಾವು?
ಲಕ್ಷ್ಮಿ ಅಮ್ಮ, ಆಡು ಇವರು.
ಯಾರು ಗೊತ್ತಿಲ್ಲಪ್ಪ ನಂಗ.
ಗೊತ್ತಿಲ್ಲ.
ಇಲ್ಲ, ಗೊತ್ತಿಲ್ಲ. ಅದಕ್ಕೆ ಆ ಎಳೆ ಮಗು ಕಂಗೆ ಹೇಳ್ಕೊಡ್ತೀಯಾ? ಹಾ, ಇನ್ನಂಗೆ ಹೇಳ್ಬೇಕು ಚಿಕ್ಕಮ್ಮ, ಇನ್ನಂಗೆ ಹೇಳ್ಬೇಕು ಹೇಳು. ಈ ಅಮ್ಮ ನಮ್ಮ ಚಿಕ್ಕಮ್ಮನು ನಮ್ಮ ಅಪ್ಪನ ಎರಡನೇ ಹೆಂಡತಿ ನನಗೆ ಕೊಡಬಾರ್ದು ಕಾಟ ಕೊಟ್ಲು, ಬಾಣಂತಂದಾಗ ಮನೆಯಿಂದ ಆಚೆ ಹಾಕೋದೊಂದು ಬಾಕಿ ಇತ್ತು, ಆ ಕಾಟ ಕೊಟ್ಲು ಅಂತ ಹೇಳ್ಬೇಕಾಗಿತ್ತಾ? ಹಾ, ಬೋಲೆ ಮಿಂಚೋಗಿದೆಯಲ್ಲೇ ನಿನ್ಲೆ. ಅದೇನೋ ಹೇಳ್ತಾರಲ್ಲ, ಅಲ್ಪನ್ಗೆ ಐಶ್ವರ್ಯ ಬಂದ್ರೆ ಹತ್ರ ಹತ್ರ ಕೊಡ ಹಿಡ್ತ್ರಂತೆ, ಹಂಗಾಯ್ತು. ತಿರ್ಕೊಂಡ್ ತಿಂತಾ ಇದ್ದೆ, ಇವಾಗ ಬಲೆ ಐಶ್ವರ್ಯ ಬಂದ್ಬಿಟ್ಟದ್ ನಿಂಕ, ಅದಕ್ಕೆ ದುರಂಕಾರ. ಚಿಕ್ಕಮ್ಮ, ಯಾರನ್ನೋ ತಲೆ ಹೊಡೆದು ಅಥವಾ ಯಾರ ಕಣ ಮೋಸ ಮಾಡಿ ನಾವು ತಿಂತಾ ಇಲ್ಲ. ನಾವು ಕಷ್ಟ ಬೀಳ್ತೀರಿ, ನಾವು ತಿಂತಾ ಇದ್ದೀರಿ. ನೀವೇನೋ ನಮ್ಮ ಮನೆಗೆ ಬಂದು ಮಾತಾಡ್ಬೇಕಾಗಿಲ್ಲ. ನಮ್ಮ ಯಜಮಾನೂ ಇಲ್ಲ, ನಾಗಮ್ಮನೂ ಇಲ್ಲ. ಅವ್ರೇನ ಇದ್ದಿದ್ರೆ ನಿಂಕ ಸರಿಯಾಗಿ ಇತ್ತಾ ಇತ್ತು ಹೇಳ್ತಾ ಇದ್ರು ಅವರು. ಇಲ್ಲ ಎರಡು ತಟ್ಟೆ ತಟ್ತಾ ಇದ್ರು. ಅಲ್ಲ, 3-4 ವರ್ಷದಿಂದ ಇಲ್ದಿದ್ದು ಇವಾಗ ಏನಕ ನಮ್ಮನೆ ಕಡೆ ಬಂದಿರೋದು ನೀನು? ಹಾ?
ಲಕ್ಷ್ಮಿ ಅಮ್ಮ ಅವರು ಚಿಕ್ಕಮ್ಮ ನೀವು. ಹ್ಞೂ, ತುಡಾಮಣಿ ತುಡಾಮಣಿ.
ಏಯ್, ಏನ ಹಂಗಂತೀಯಾ?
ನಮ್ಮಪ್ಪ ಹೇಳಿದ್ದು ತುಡಾಮಣಿ ತುಡಾಮಣಿ, ನೀನು ತುಡಾಮಣಿ ಅಂತ.
ಆ, ಏನ್ ಬುದ್ಧಿ ಕಲ್ಸಿದ್ಯಾ ಮಗನ್ಕ? ನನ್ನ ಮಗನ್ಗೆ ನಾನು ಚೆನ್ನಾಗೆ ಬುದ್ಧಿ ಕಲ್ಸಿದ್ನಿ. ಇನ್ನು ಹೋಗ್ಬೋದು ನೀವು.
ಹೋಗೋದು ಹೋಗೋದು ನೀವು. ಹ್ಞೂ, ನಮ್ ಲಕ್ಷ್ಮಿ ಅಮ್ಮಕ್ಕ ಇಷ್ಟ ಇಲ್ಲ ಅಂದ್ಮೇಲೆ ನಮಗೂ ಇಷ್ಟ ಇಲ್ಲ. ನೀವಿನ್ನ ಹೋಗೋದು ಹೋಗೋದು.
ಹೋಗ್ಲಿ, ಒಂದು 10,000 ನನ್ನ ಕೊಡೆ. ಏನ್ ಕಷ್ಟ ಮಗಳ ಮನೆ ಅಂತ ಬರ್ಕೂಡ್ದಾ? ಚಿಕ್ಕಮ್ಮ, ನಾನು ಈ ಮನೆಗೆ ದುಡ್ಡಿನ ವ್ಯವಹಾರ ಇಟ್ಕೊಂಡಿಲ್ಲ. ಏನಿದ್ರು ನಾಗಮ್ಮನ ದುಡ್ಡಿನ ವ್ಯವಹಾರ ಇಟ್ಕೊಂಡಿರೋದು. ನನ್ನ ಕೈಗೆ ಏನು ಕೊಡ್ತಾರೆ? ಕೊಡೋದಿರ್ಲಿ, ನನಗೇನು ಅವಶ್ಯಕತೆ ಐತೆ? ಬೇಕಾದ್ದೆಲ್ಲ ತಂದಾಕ್ತಾರೆ. ನೇನ ಮನೆ ಜವಾಬ್ದಾರಿ ಎಲ್ಲ ನಂದಾಗಿದ್ದಿದ್ರೆ ನೀವು ಕೇಳಿದ ತಕ್ಷಣ ಆ ದುಡ್ಡೆಲ್ಲ ಎತ್ಕೊಡ್ಬೋದಾಗಿತ್ತು. ಮನೆ ಜವಾಬ್ದಾರಿ ನಂದಲ್ಲ, ನಾಗಮ್ಮಂದು. ನಾಗಮ್ಮನ್ ಬರೋವರೆಗೂ ಇರ್ರಿ, ಕೇಳ್ಬಿಟ್ಟು ಇಸ್ಕೊಂಡು ಹೋಗ್ರಿ. ಏಯ್, ಆಯಮ್ಮನ ಹತ್ರ ಏನು ಕೇಳೋದು? ನೀನು ನಮ್ಮ ಮನೆ ಮಗಳು, ನೀನು ಎತ್ಕೊಡು, ಏನು ಪರವಾಗಿಲ್ಲ. ಆಯಮ್ಮನ ಏನು ಅನ್ನಲ್ಲ ನಿನ್ನ.
ನಮ್ಮಮ್ಮ ಏಟವ್ರೆ ತಾನೇ ದುಡ್ಡು ಕೊರಲ್ಲ ಅಂತ. ಮತ್ತೆ ನಮ್ಮಮ್ಮನ ತಲೆ ತಿಂತಾ ಇದ್ದೀರ ನೀವು? ಎದ್ದೇಳಿ ಮೇಲೆ, ಎದ್ದೇಳ್ಬೇಕು, ಇಲ್ಲ ಅಂತಂದ್ರೆ ಅಷ್ಟೇ.
ಏಯ್, ದೊಡ್ಡವ್ರು ಮಾತಾಡೋದು ಸುಮ್ಮನೆ ಇರೋಕ್ಕಾಗಲ್ಲೇನಾ?
ಏಯ್ ತುರಾಮಣಿ, ಎದ್ದೇಳ ಮೇಲೆ, ಎದ್ದೇಳ ಮೇಲೆ. ನಮ್ಮ ಆಗಮ್ಮ ಎಲ್ಲ ಹೇಳಲ್ಲ, ನೀನು ನಮ್ಮ ಲಕ್ಷ್ಮಿ ಅಮ್ಮಕ್ಕ ಏನೇನ್ ಕಾಟ ತೊತ್ತಿದ್ಯಾ ಅಂತ. ಎಲ್ಲ ಗೊತ್ತು ನಂಕ, ನಾನು ಮತ್ತೆ ಇಲ್ಲ ಎಲ್ಲಾನು. ಎದ್ದೇಳ ಮೇಲೆ, ಎದ್ದೇಳ ಮೇಲೆ.
ಲಕ್ಷ್ಮಿ.
ಆಗಮ್ಮ.
ಏನಪ್ಪ? ಓಹೋ ಓಹೋ, ಏನಮ್ಮ 3-4 ವರ್ಷಕ್ಕೆ ಇವಾಗ ದಾರಿ ಕಾಣಿಸ್ತೆ ನಮ್ಮೂರ್ ಕಡೆ. ಅಯ್ಯೋ ಹಂಗೇನಿಲ್ಲಕ್ಕ, ಬರೋಣ ಬರೋಣ ಅಂತ ಅನ್ಕಂಡ ಹಿಂಗೆ ಕೆಲ್ಸಗಳಿದ್ದದ್ವು. ಹ್ಞೂ ಅದಕ್ಕೆ ಇದ್ದೋಗ್ಬಿಟ್ನಿ.
ಅದಮ್ಮ, ತುರಾಮಣಿಗೆ ತಾತ ಬೇಕಂತೆ.
ಕಾಸು ಎಲ್ಲೈತಂತೆ ಕಾಸು? ನಮ್ಮ ಹತ್ರ ಯಾವ ಕಾಸು ಇಲ್ಲಪ್ಪ, ನಾವು ರೈತರು, ಬೆಳೆ ಬೆಳಿಬೇಕು ತಿನ್ಬೇಕು, ನಾವೇನು ಕೋಟ್ಯಾಧೀಶ್ವರಲ್ಲ. ಅಕ್ಕೋ ನನ್ನ ಮಗಳಿಗೆ ಮದುವೆ ಆಗತ್ತೆ, ಏನೋ ಒಂಚೂರು ಒಡವೆ ಮಾಡಿಸ್ಕೊಡೋಣ ಅಂತ ಒಂದು 20,000 ಕಾಸಿದ್ರೆ ಕೊಡಕ? ಅಯ್ಯೋ ಇಲ್ಲಮ್ಮ, ಇಲ್ಲ ಇಲ್ಲ, ನಮ್ಮ ಹತ್ರ ಎಲ್ಲ ಬಂತಮ್ಮ 20,000? ಇಲ್ಲ ನಮ್ಮ ಹತ್ರ ದುಡ್ಡು. ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರೆ ಯಾರು ನಂಬ್ತಾರಕ್ಕ? ಹಾಂ, ಯಾರು ನಂಬ್ತಾರೆ? ಕೊಡಕ್ಕೋ ಪರವಾಗಿಲ್ಲ, ಏನು ಬೇಜಾರು ಮಾಡ್ಕೊಂಬೇಡಮ್ಮ, ನಮ್ಮ ಹತ್ರ ದುಡ್ಡಿಲ್ಲ.
ಇಲ್ಲ ನಮ್ಮ ಹತ್ರ ದುಡ್ಡು. ಇಲ್ಲ.
ಹಂಗಾದ್ರೆ ಇಲ್ಲೇನಕ್ಕ? ಇಲ್ಲ ಇಲ್ಲ. ಸರಿ ಓದ್ತೀನಿ ನಾನು, ದೇವ್ರು ಒಳ್ಳೇದು ಮಾಡಲಿ, ಹೋಗಮ್ಮ. ಹೋದ್ರೇನಗಮ್ಮ? ಹ್ಞೂ ಓದ್ಲಮ್ಮ. ಏನು ದುಡ್ಡು ಬೇಕಂತ ಬಂದವಳೆ? 4-5 ವರ್ಷ ಆಯ್ತು ಅವಳು ಹುಟ್ಟು ನೋಡಿ, ಇವಾಗ ಬಂದವಳೆ ದುಡ್ಡು ಬೇಕಂತ. ನಮ್ಮ ಮನೆಗೆ ಗೆತ್ಲಿಡ್ದು ಹೋಗ್ಲಿ ನೋಟುಗಳು, ಇಲ್ಲ ಇಲ್ಲಿಗ್ಲೇನ ತಿಂದಾಕ್ಬಿಟ್ಟು ಹೋಗ್ಲಿ. ಇಂಥವ್ರಿಗೆ ಮಾತ್ರ ಕೊಡಲ್ಲ ನಾನು, ಒಂದೇ ಒಂದು ರೂಪಾಯಿ ಕೊಡಲ್ಲ. ಏನಕ್ಕೆ ಕೊಡ್ಬೇಕು ಇಂಥವ್ರಕ? ಹಾಂ, ಬಾಣಂತಿ ಅನ್ನೋದು ನೋಡ್ದಿರಾ ಹಿಂಸೆ ಕೊಟ್ಟವಳು ಇವಳು, ಇವಾಗ ಮಾನ ಮರ್ಯಾದೆ ಇಲ್ದಿರ ಬಂದವಳೆ ದುಡ್ಡು ಕೇಳಕ್ಕ, ಮಾನ್ಗೆ ಟೆಂಕ್ಸು. ಅದೇನು ಮಕ್ಳು ಬರ್ತಾರಮ್ಮ ಭಗವಂತ. ಇವ್ರದ್ದು ಒಂದು ಜನ್ಮ.
ಅದಮ್ಮ, ಕಾಲು ತಗೊಂಡ್ ಬನ್ನಿರಮ್ಮ.
ಸ್ವಾಮಿ ತೊಳ್ಕೊಂಡೆ ಬನ್ನಿ ಸ್ವಾಮಿ. ಹ್ಞೂ ನಗುವ ನಗುವ, ನಮ್ಮ ಗುಂಡು ದೇವ್ರಿಗೆ ನಗು ಅನ್ಬಿಟ್ಟಪ್ಪ ಇವಾಗ. ಆಪಿ ಒಂಚೂರಿಗೆ ಹೋಗಮ್ಮ, ನನ್ನ ಗುಂಡು ಗುಂಡು ಇದೆ, ಗುಂಡು ದೇವ್ರಿದೆ, ಗುಂಡು ದೇವ್ರಿಗೆ ನಗು ಬಂದ್ಬಿಡ್ತು ಇವಾಗ, ನಗು ಬಂದ್ಬಿಡ್ತ. ಅಮ್ಮ ನಿಮ್ಮ ತಾತನ ಸದಾಶಿವಪ್ಪನ ನೋಡ್ಬೇಕು ಅನ್ಸ್ತಾ ಇಲ್ಲ ನಿಂಕ? ಶಾನ್ ಬಗ್ರನಾ?
ನೋಡಬೇಕು ನಾನು.
ಒಂದ್ ದಿವಸ ನಾನು ನೀನು ಹೋಗ ನೀರು. ಹಾ
ಹೋಗೋಣ.
ಸ್ವಾಮಿ ನಮ್ಮಪ್ಪ ವೀರಭದ್ರ ಸ್ವಾಮಿ ತಂದೆ ಕಾಪಾಡಪ್ಪ, ಭಗವಂತ ಕಾಪಾಡಪ್ಪ.
ತಾತ.
ಹಾಂ, ಓಹೋ ಹೋ, ಯಾರು ನೀನು?
ತಾತ, ನಾನು ವೀರು.
ಎಲ್ಲಿರೋದು ನೀನು?
ಇಲ್ಲೇ ಇರೋದು. ತಾತ.
ಏನಮ್ಮ?
ನೀನು ನನ್ನ ತಾತ.
ಓ, ನಿಮ್ಮ ತಾತನೆ, ನಿಮ್ಮ ತಾತನೆ.
ತಾತ.
ಓ, ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತೀಯಾ? ನಿಮ್ಮಪ್ಪ ನಿಮ್ಮಮ್ಮ ಎಲ್ಲಿ? ಏನು ತೋರಿಸ್ತಾ ಇರೋದು ನೀನು?
ಅಲ್ಲಿ ಸ್ವಾಮಿ ಅಪ್ಪ.
ಅಲ್ಲಮ್ಮ, ನಿಮ್ಮಪ್ಪ ನಿಮ್ಮಮ್ಮನ ಎಲ್ಲಿ? ಎಲ್ಲವ್ರವರು? ನೀನೊಬ್ಬನೇ ಬಿಟ್ಬಿಟ್ಟು.
ಅಮ್ಮ ಅಪ್ಪ ಸ್ವಾಮಿ.
ಅದೇ ಅದೇ ಚಾಮಿನೇ, ನಿಮ್ಮಪ್ಪ ಅಮ್ಮ ಎಲ್ಲಿ?
ಅಪ್ಪ ಅಮ್ಮ ಸ್ವಾಮಿ.
ಅಲ್ಲಮ್ಮ, ನಿಮ್ಮಪ್ಪ ನಿಮ್ಮಮ್ಮ ಎಲ್ಲಿ?
ಅಪ್ಪ ಅಮ್ಮ ಸ್ವಾಮಿ.
<laughs> ಎಷ್ಟು ಮುತ್ತು ಗಿಣಿ ಇದು, ಮುತ್ತು ಗಿಣಿ.
ತಾತ.
ಹಾಂ, ಏನಮ್ಮ?
ನಾನು.
ನೀನು ಹೇಳು, ನೀನು.
ಮುಂದುವರಿಯುವುದು.